ಹಾಯ್ ಹಲೋ ವೀಕ್ಷಕರೇ, ಇವತ್ತಿನ ದಿನ ನಾನು ಉರಿಯ ಪೇಟೆಯಲ್ಲಿ ಪತಂಗ ಮಾರಾಟ ಈ ಕವನ ಸಂಕಲನವನ್ನು ಬರೆದವರು ರಾಮಕೃಷ್ಣ ಸುಗತ. ಈ ಕವನ ಸಂಕಲನದಿಂದ ಒಂದು ಕವನವನ್ನು ಓದಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕವನದ ಶೀರ್ಷಿಕೆ ಆ ರಾತ್ರಿ ಮತ್ತೆ ಬಂದಿದೆ. ಆ ರಾತ್ರಿ ಮತ್ತೆ ಬಂದಿದೆ. ಕಾರಣವಿಲ್ಲದೆ ಕೊಲ್ಲಬಲ್ಲ ಪಾತಕಿತನದ ಆ ರಾತ್ರಿ ಮತ್ತೆ ಬಂದಿದೆ. ಸಾವೇನು ನನ್ನ ಹೊಂಚು ಹಾಕಬೇಕಿಲ್ಲ. ಬೆಳಕಿಗೆ ಅರಳಬೇಕಿದ್ದ ಹೂವೊಂದು ಬೆಳದಿಂಗಳಲ್ಲಿ ಬಾಡಿದ ಕತೆ ನನ್ನದು. ನಾನು ಯಾವುದನ್ನೂ ವಾಪಸ್ಸು ಕೇಳುವುದಿಲ್ಲ. ಹದ್ದು ಮೀರಿದ ವಿರಹದ ಪ್ರವಾಹಗಳಿಗೆ ನಿನ್ನ ಮರುಭೂಮಿ ಚಿಗುರುವುದೊಂದೇ ಕನಸಲ್ಲವೇ? ದಯನೀಯ ಸ್ಥಿತಿಯ ಮಳೆಬಿದ್ದ ಕಣ್ಣುಗಳು ಬೆಳಗನ್ನು ಕಾಯುತ್ತವೆ. ಪ್ರತಿ ಬಾರಿ ನಾನೇ ಸೋಲಬೇಕೇಕೆ? ನನ್ನದೊಂದು ರಾತ್ರಿ ಕಸಿದು ಬಿಡು, ಪ್ರೀತಿ ಇಲ್ಲದ ಕಡೆ ಹಾರಿಬಿಡುತ್ತೇನೆ. ದೇಹ ಕಳೆದುಕೊಂಡ ನಿನ್ನಾತ್ಮದೊಂದಿಗೆ ಈ ಮಾಯೆಯ ಮುಂಜಾವುಗಳು ಇರಿಯುವ ಮುನ್ನ, ಇಂಥದ್ದೇ ರಾತ್ರಿಗಳಲ್ಲಿ ಸಾವು ನಿನ್ನ ಹುಡುಕುವ ಮುನ್ನ, ಹಣೆ ಬರಹದ ನೋವನ್ನು ಅಳಿಸಿಕೊಂಡಾಗಲೂ ನಿನ್ನನ್ನು ಪ್ರೀತಿಸಲೇಬೇಕಾದ ಅನಿವಾರ್ಯ ಆಯ್ಕೆಯೊಂದು ಹಾಗೆಯೇ ಉಳಿದು ಬಿಡುತ್ತದೆ. ನಿನ್ನನ್ನು ಪ್ರೀತಿಸಲೇಬೇಕಾದ ಅನಿವಾರ್ಯ ಆಯ್ಕೆಯೊಂದು ಹಾಗೆಯೇ ಉಳಿದು ಬಿಡುತ್ತದೆ.